ಕುಖ್ಯಾತ ಉಗ್ರ ಮಸೂದ್ ಅಜರ್ಗೆ ಹದಿನಾಲ್ಕು ಕೋಟಿ. ಈ ಮೂಲಕ ಮತ್ತೊಮ್ಮೆ ಬಯಲಾಯಿತು ಪಾಕಿಸ್ತಾನದ ಉಗ್ರ ಬಣ್ಣ. ಉಗ್ರರಿಗೆ ಪರಿಹಾರವನ್ನ ಕೊಟ್ಟ ಪಾಕಿಸ್ತಾನ ಸರ್ಕಾರ. ಪಾಕಿಸ್ತಾನದ ಉಗ್ರ ಬಣ್ಣ ಮತ್ತೊಮ್ಮೆ ಬಯಲಾಗಿದೆ. ಪಾಕಿಸ್ತಾನ ಸರ್ಕಾರ ಉಗ್ರರಿಗೆ ಪರಿಹಾರವನ್ನ ಕೊಟ್ಟಿದೆ. ಕುಖ್ಯಾತ ಉಗ್ರ ಮಸೂದ್ ಅಜರ್ಗೆ ಹದಿನಾಲ್ಕು ಕೋಟಿ ಕೊಟ್ಟಿದೆ. ಉಗ್ರ ಅಜರ್ ಕುಟುಂಬಕ್ಕೆ ಹದಿನಾಲ್ಕು ಕೋಟಿ ಪರಿಹಾರವನ್ನ ಪಾಕಿಸ್ತಾನ ಸರ್ಕಾರ ಕೊಟ್ಟಿದೆ. ಅಜರ್ ಕುಟುಂಬದ ಹದಿನಾಲ್ಕು ಜನ ಮೃತಪಟ್ಟಿದೆ. ತಲಾ ಒಂದೊಂದು ಕೋಟಿ ಪರಿಹಾರವನ್ನ ಸರ್ಕಾರ ಘೋಷಣೆ ಮಾಡಿದೆ. ಭಾರತದ ದಾಳಿಯಲ್ಲಿ ಸತ್ತಂತಹ ಉಗ್ರರಿಗೆ ಅಲ್ಲಿನ ಸರ್ಕಾರ ಕೊಟ್ಟಂತಹ ಪರಿಹಾರ ಇದು. ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದಂತಹ ದಾಳಿಗೆ ಪ್ರತೀಕಾರವಾಗಿ ಭಾರತ Operation Sindoor ನಡೆಸಿತು ಪಾಕಿಸ್ತಾನದ ಮೇಲೆ. ಪಾಕಿಸ್ತಾನದಲ್ಲಿರೋ ನಾಗರಿಕರಿಗಾಗ್ಲಿ ಸೇನೆಗಾಗ್ಲಿ ಟಾರ್ಗೆಟ್ ಮಾಡಿಲ್ಲ ಭಾರತ. ಅಲ್ಲಿರುವಂತಹ ಉಗ್ರ ನೆಲೆಗಳನ್ನ ಟಾರ್ಗೆಟ್ ಮಾಡಿ ದಾಳಿ ನಡೆಸಿತು. ಆಗ ಉಗ್ರ ಮಸೂದ್ ಅಜರ್ ಫ್ಯಾಮಿಲಿಯ ಹದಿನಾಲ್ಕು ಮಂದಿ ಮೃತಪಡ್ತಾರೆ. ಅವರಿಗೀಗ ಪಾಕಿಸ್ತಾನ ಸರ್ಕಾರ ಪರಿಹಾರ ಘೋಷಣೆ ಮಾಡಿದೆ. ತಲಾ ಒಂದು ಕೋಟಿ ಹದಿನಾಲ್ಕು ಕೋಟಿ ಮಸೂದ್ ಅಜರ್ ಫ್ಯಾಮಿಲಿಗೆ ಪಾಕಿಸ್ತಾನ ಸರ್ಕಾರ ಕೊಟ್ಟಿರೋದು ಪರಿಹಾರದ ರೂಪದಲ್ಲಿ. ಈ ಮೂಲಕ ಮತ್ತೊಮ್ಮೆ ಬಯಲಾಯಿತು ಪಾಕಿಸ್ತಾನದ ಉಗ್ರ ಬಣ್ಣ. ಉಗ್ರರಿಗೆ ಪರಿಹಾರವನ್ನ ಕೊಟ್ಟ ಪಾಕಿಸ್ತಾನ ಸರ್ಕಾರ. ಪಾಕಿಸ್ತಾನದ ಉಗ್ರ ಬಣ್ಣ ಮತ್ತೊಮ್ಮೆ ಬಯಲಾಗಿದೆ. ಪಾಕಿಸ್ತಾನ ಸರ್ಕಾರ ಉಗ್ರರಿಗೆ ಪರಿಹಾರವನ್ನ ಕೊಟ್ಟಿದೆ. ಕುಖ್ಯಾತ ಉಗ್ರ ಮಸೂದ್ ಅಜರ್ಗೆ ಹದಿನಾಲ್ಕು ಕೋಟಿ ಕೊಟ್ಟಿದೆ. ಉಗ್ರ ಅಜರ್ ಕುಟುಂಬಕ್ಕೆ ಹದಿನಾಲ್ಕು ಕೋಟಿ ಪರಿಹಾರವನ್ನ ಪಾಕಿಸ್ತಾನ ಸರ್ಕಾರ ಕೊಟ್ಟಿದೆ. ಅಜರ್ ಕುಟುಂಬದ ಹದಿನಾಲ್ಕು ಜನ ಮೃತಪಟ್ಟಿದೆ. ತಲಾ ಒಂದೊಂದು ಕೋಟಿ ಪರಿಹಾರವನ್ನ ಸರ್ಕಾರ ಘೋಷಣೆ ಮಾಡಿದೆ. ಭಾರತದ ದಾಳಿಯಲ್ಲಿ ಸತ್ತಂತಹ ಉಗ್ರರಿಗೆ ಅಲ್ಲಿನ ಸರ್ಕಾರ ಕೊಟ್ಟಂತಹ ಪರಿಹಾರ ಇದು. ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದಂತಹ ದಾಳಿಗೆ ಪ್ರತೀಕಾರವಾಗಿ ಭಾರತ Operation Sindoor ನಡೆಸಿತು ಪಾಕಿಸ್ತಾನದ ಮೇಲೆ. ಪಾಕಿಸ್ತಾನದಲ್ಲಿರೋ ನಾಗರಿಕರಿಗಾಗ್ಲಿ ಸೇನೆಗಾಗ್ಲಿ ಟಾರ್ಗೆಟ್ ಮಾಡಿಲ್ಲ ಭಾರತ. ಅಲ್ಲಿರುವಂತಹ ಉಗ್ರ ನೆಲೆಗಳನ್ನ ಟಾರ್ಗೆಟ್ ಮಾಡಿ ದಾಳಿ ನಡೆಸಿತು. ಆಗ ಉಗ್ರ ಮಸೂದ್ ಅಜರ್ ಫ್ಯಾಮಿಲಿಯ ಹದಿನಾಲ್ಕು ಮಂದಿ ಮೃತಪಡ್ತಾರೆ. ಅವರಿಗೀಗ ಪಾಕಿಸ್ತಾನ ಸರ್ಕಾರ ಪರಿಹಾರ ಘೋಷಣೆ ಮಾಡಿದೆ. ತಲಾ ಒಂದು ಕೋಟಿ ಹದಿನಾಲ್ಕು ಕೋಟಿ ಮಸೂದ್ ಅಜರ್ ಫ್ಯಾಮಿಲಿಗೆ ಪಾಕಿಸ್ತಾನ ಸರ್ಕಾರ ಕೊಟ್ಟಿರೋದು ಪರಿಹಾರದ ರೂಪದಲ್ಲಿ.
ಇದು Asianet news network ಪ್ರಸ್ತುತಿ.